ಶಿವಣ್ಣನವರ 61ನೇ ವಯಸ್ಸಿಗೆ ಇಂದು ಕಾಲಿಟ್ಟಿರುವ ಕಾರಣ ಅಭಿಮಾನಿಗಳಿಗೆ ಸಂಭ್ರಮ ನೀಡಿದೆ. ಅಭಿಮಾನಿಗಳಿಗೆ ಯಾವುದೇ ಹಣ ಹಂಚಿಕೆ ಇಲ್ಲದೆ ಸಿಹಿ ಪಾನೀಯೊಡನೆ ಉಡುಗೊರೆ ನೀಡಲಾಗಿದೆ. ಸಣ್ಣ ಮಕ್ಕಳಿಂದ ಹಿರಿಯರವರೆಗೆ ಎಲ್ಲ ವಯಸ್ಸಿನ ಅಭಿಮಾನಿಗಳು ಭಾಗವಹಿಸಿದ್ದಾರೆ. ಪೊಲೀಸರು ಭದ್ರತೆಗಾಗಿ ಸುತ್ತಮುತ್ತಲೂ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಅಭಿಮಾನಿಗಳ ಬೈಕ್ ಮೆರವಣಿಗೆಯನ್ನು ನೋಡಲು ಪೊಲೀಸರ ಮುಂದೆನೇ ಬ್ಯಾರಿಕೇಡ್ ಹಾರಿದ ಶಿವಣ್ಣ. ಶಿವಣ್ಣ ಮತ್ತು ಅಭಿಮಾನಿಗಳ ನಡುವೆ ನಗು, ಸಂತೋಷ, ಆನಂದದ ಕ್ಷಣಗಳು ಕಂಡುಬಂದಿದೆ. ಕಾಂತೀರ ಸ್ಟುಡಿಯೋ ಎದುರು ಜನಸಾಗರ, ಹಬ್ಬದ ರೀತಿಯ ವಾತಾವರಣ ಕೂಡಿ ಬಂದಿದೆ. ಶಿವಣ್ಣನನ್ನು ಭೇಟಿಯಾಗಿ ಅನೇಕರು ಶುಭಾಶಯವನ್ನು ತಿಳಿಸಿದ್ದಾರೆ ಮತ್ತು ಸಾಮಾಜಿಕ ಅಂತರ ಕಾಯ್ದುಕೊಳ್ಳಲು ಪೊಲೀಸರು ಕಠಿಣ ಕ್ರಮ ತೆಗೆದುಕೊಂಡಿದ್ದಾರೆ. ತಮ್ಮ 61ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ವಿದೇಶದಿಂದಲೂ ಅಭಿಮಾನಿಗಳು ಬಂದಿದ್ದಾರೆ.